ಅಮ್ಮ ನಾನು ಬರ್ತೀನಮ್ಮ ಇನ್ನ. ಇರಮ್ಮ, ಹೋಗಿ ಅಂತೆ. ಇಲ್ಲಮ್ಮ, ಬರ್ತೀನಿ. ಜಾನೂನ್ ಕರ್ಕೊಂಡು ನೀವು ಯಾವಾಗ ಬರ್ತೀರಮ್ಮ ಬೆಂಗಳೂರಿಗೆ ನಮ್ಮ ಮನೆಗೆ? ಯಾವಾಗ ಬರ್ತೀರಿಲ್ಲಮ್ಮ, ಫೋನ್ ನಂಬರ್ ಕೊಟ್ಟಿದೆಯಲ್ಲ, ಬರಂಗಿದ್ರೆ ಫೋನ್ ಮಾಡ್ತೀರಿ. ನೀವು ಬರಲೇಬೇಕಮ್ಮ ಒಂದ್ಸರಿ ಆದರೂ ನಮ್ಮ ಮನೆಗೆ. ಬರ್ತೀರಿಲ್ಲಮ್ಮ, ಪಾಪ ನೀನು ಇಷ್ಟೆಲ್ಲ ಹೇಳುವಾಗ ಬರ್ತಿದ್ರೆ ಆತೈತಾ? ಬರ್ತೀನಿ, ಜಾನೂನ್ ಕರ್ಕೊಂಡು ಒಂದ್ಸರಿ ಬರ್ತೀನಿ. ಆಟ ಆಡಿ ಆಡಿ ಸುಸ್ತಾಗಿ ಮಲ್ಕೊಂಬಿಟ್ಟವಳೆ. ಅಯ್ಯೋ, ಆಟದ ಕತೆ ಯಾಕೆ ಹೇಳ್ತೀಯಮ್ಮ? ನಮ್ಮ ಮನೆಗೆ ಎಲ್ಲರೂ ಪ್ರಾಣ ಇಕ್ಕೊಂಬಿಟ್ಟವ್ರಮ್ಮ. ಅವರಪ್ಪನ ಆಚೆಯಿಂದ ಒಳಗೆ ಬರೋಷ್ಟಿಲ್ಲ. ಎಲ್ಲಿಗೆ ಹೋಗಿದ್ದೆ, ಏನು ಮಾಡ್ತಾ ಇದ್ದೆ, ಯಾಕೆ ಮನೆಗೆ ಬಂದಿಲ್ಲ, ಆ ಮಾತುಗಳು ಬೇರೆ ಸರಿಯಾಗಿ ಬರಲ್ಲ. ಹಂಗೂ ಬಾಧೆ ಬಿದ್ದು ಕೇಳ್ತಾರೆ ಅವ್ರ ಅಪ್ಪನ ಬಿತ್ತು ಬಿತ್ತು ನಗಿತಾನೆ ಇವಳು ಮಾತುಗಳಿಕ. ಯಾರು ನನ್ನನ್ನು ಕೇಳಲ್ಲ, ಕೇಳಂಗೆ ಉಟ್ಕೊಂಬಿಟ್ಟವಳು ಇವಳು ಹಾಂ ಅಂತ ಆದ್ರೂ ಬಿಡಲ್ಲ. ಎಲ್ಲಿಗೆ ಹೋಗಿದ್ದೆ, ಏನು ಮಾಡ್ತಾ ಇದ್ದೆ, ಯಾಕೆ ಇಷ್ಟೊತ್ತಾಯ್ತು, ಎಷ್ಟು ಪ್ರಶ್ನೆಗಳು ಕೇಳ್ತಾಳೋ. ಹೋಗಮ್ಮ, ನನ್ನ ಮಗುವೇ ನಮ್ಮ ಪ್ರಪಂಚ ಆಗ್ಬಿಟ್ಟೈತೆ ನಮ್ಗ. ಹಂಗಾರೆ ಜಾನು ಪುಣ್ಯ ಮಾಡಿದ್ಲು ನಿಮ್ಮ ಮನೆಗೂ ಇರಕ್ಕೆ. ನಾವಮ್ಮ ಪುಣ್ಯ ಮಾಡಿರೋದು, ಅವಳೆಲ್ಲ ಇಂಥ ಮಗುನ ಪಡೆಯೋಕ್ಕೆ ನಾವು ಪುಣ್ಯ ಮಾಡಿದ್ದೀರಿ. ಸರಿ ಅಮ್ಮ, ನೀವು ಗೌಟು ಒಂದ್ಸರಿ ನಮ್ಮ ಮನೆಗೆ ಬರ್ರಿ ಅಮ್ಮ. ಹ್ಞೂ ಬರ್ತೀನಮ್ಮ, ಆಯ್ತಮ್ಮ. ಹೋಗ್ಬಮ್ಮ, ದೇವ್ರು ಒಳ್ಳೇದು ಮಾಡಲಿ. ನೀನು ಬರ್ತಾ ಇರಮ್ಮ ಅವಾಗ ಅವಾಗ. ಹ್ಞೂ ಖಂಡಿತ ಬರ್ತೀನಮ್ಮ.
ಅದೇನದು ಬಾಗ್ಲತ್ರ ಇದ್ದದೆ?
ಪರಮ್ನು ಅಮ್ಮು ಮಗು ಬರ್ತೀನಂದ್ರಲ್ಲ, ಅದಕ್ಕೆ ನೋಡ್ತಾ ಇದ್ದೀನಿ ಬರ್ತಾರೇನೋ ಅಂತ.
ಓಹೋ, ಮೊಮ್ಮಗಳು ನೋಡಕ್ಕ.
ಹ್ಞೂ ಬಂದೇ ಇಲ್ಲಲ್ಲ, ಒಂದ್ಕಿತನ ಎರಡ್ಕಿತನ ಕರ್ಕೊಂಬಂದಿದ್ರಷ್ಟೇ ಕೋವಿ ಬಾಣಂತನಕ್ಕೆ ಬಂದಾಗ.
ಹ್ಞೂ ಸರಮ್ಮ, ಸರಿ ಸರಿ. ಬರ್ತಾರೆ ಬಾರೆ ಇರಿ.
ಮಗು ನೋಡಿ ಎಷ್ಟು ದಿನ ಆಯ್ತು, ಯಾವಾಗ ಯಾವಾಗ ಬರ್ತಾಳೋ ಅಂತ ಕಾಯ್ತಾ ಇದ್ದೀನಿ.
ಅದೇನೋ ಊರಿಗೆ ಬಂದವ್ರು ನೀರು ಬರ್ತಿರ್ತಾರಾ? ಹಾಂ, ಬಾಗ್ಲಕ್ಕೆ ಬಂದವ್ರು ಮನೆಗೆ ಬರ್ತಿರ್ತಾರಾ? ಬರ್ತಾರೆ ಬಾ.
ಅತ್ತಿ.
ಏಯ್ ಫ್ಯಾಮಿಲಿ ಪುಟ್ಟ, ಓಡ್ಬಾ ಓಡ್ಬಾ ಓಡ್ಬಾ. ಎಷ್ಟು ದಿನ ಆಯ್ತಮ್ಮ ನಮ್ಮ ಬೊಮ್ಮೆ ನೋಡಿ, ಎಷ್ಟು ದಿನ ಆಗೋಯ್ತು.
ಅತ್ತೆ, ನೀನು ಬಂದಿಲ್ಲ ಊಟಕ?
ಬಂದಿಲ್ಲಮ್ಮ ನಾನು ಬಂದಿಲ್ಲ. ಪರಮ್ನಿಲ್ಲಮ್ಮ, ಒಂದ್ ಸ್ವಲ್ಪ ಕೆಲಸ ಇದೆ ಅಂತ ಹೋದ್ರತ್ತೆ. ಏನತ್ತೆ ಅರ್ಜೆಂಟಾಗಿ ಬರಕ್ಕೆ ಹೇಳಿದ್ರಿ? ಅಯ್ಯೋ ಮಗು ನೋಡಕ್ಕಮ್ಮ, ಮಗು ನೋಡಕ್ಕೆ ಎಷ್ಟು ದಿನ ಆಯ್ತಲ್ಲ ಮಗು ನೋಡಿ. ಅದಕ್ಕೆ ಮೊನ್ನೆ ಬೆಂಗಳೂರಿಗೆ ಬಂದಿದ್ರಲ್ಲ ಪವಿನ ಬಿಟ್ಬಿಟ್ಟು ಬರಕ್ಕೆ, ಬರೋಕ್ಕಾಗಿಲ್ಲ ಮನೆ ಹತ್ರಕ್ಕ, ಅದಕ್ಕೆ ಮಗು ನೋಡಕ್ಕೆ ಕರ್ಸಿದ್ನಮ್ಮ. ಬಾಮ್ಮ ಕೂತ್ಕೋ ಬಾ. ನಿಮ್ಮ ಅಮ್ಮನೆಲ್ಲ ಚೆನ್ನಾಗವ್ರಮ್ಮ? ಹ್ಞೂ ಅತ್ತೆ, ದೇವ್ರ ದಯದಿಂದ ಎಲ್ಲ ಚೆನ್ನಾಗಿದ್ದೀವಿ. ಹ್ಞೂ ಚೆನ್ನಾಗಿದ್ರೆ ಸಾಕಮ್ಮ. ಸಾನ್ವಿ, ಸಾನ್ವಿ ಪುಟ್ಟಿ, ನಾನು ಇನ್ನೇನಕ್ಕೂ ಅಂತ ಅರ್ಜೆಂಟಾಗಿ ಓಡ್ ಬಂದತ್ತೆ. ನೀವು ಹೇಳ್ ಕಳ್ಸಿರೋದು ನೋಡಿ ಪರಮ್ ಕೈಲಿ. ಅಯ್ಯೋ ಏನೂ ಇಲ್ಲಮ್ಮ, ಮಗು ನೋಡಕ್ಕಷ್ಟೇ. ಏಯ್ ಇಲ್ಲಿ ಸೋಫಾ ಮೇಲೆ ಕೂತ್ಕೋ ಬಾ. ಅಜ್ಜಿ ಕೆಲ್ಸಕ್ಕೆಲ್ಲ ಹೋಗಿರ್ತಾರೆ ಅಲ್ಲ, ಬಟ್ಟೆ ಎಲ್ಲ ಗಲೀಜಾಗಿರುತ್ತೆ, ಬಾರೇ.
ಹ್ಮ್, ಬಿಡಲ್ಲ ನಾನು. ಅಚ್ಚಿ ಬಕ್ ಅಚ್ಚಿ ಬಕ್ಕ.
ಹೊಡಿತೀನಿ ನಿಮ್ಗೆ, ಇನ್ಫೆಕ್ಷನ್ ಆಗುತ್ತೆ. ಅತ್ತೆ ಮನೆಯೆಲ್ಲ ಕ್ಲೀನ್ ಮಾಡಿದಿರ್ತಾನೆ ಡೆಟಾಲ್ ಹಾಕಿ, ಯಾಕಂತಂದ್ರೆ ಮಗುಗೆ ಮತ್ತೆ ಇನ್ಫೆಕ್ಷನ್ ಆದ್ರೆ ಅದಕ್ಕೊಂದು ಖರ್ಚು ನಮಗೆ. ಹ್ಞೂನಮ್ಮ, ಎಲ್ಲ ಕ್ಲೀನ್ ಮಾಡಿದ್ದೀನಿ. ಮಗು ಬರ್ತಾಳೆ ಅಂದಿದ ತಕ್ಷಣ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಸಾನ್ವಿ ಪುಟ, ನಿಂಗೆ ರವೆ ಉಂಡೆ ಮಾಡಿದ್ದೀನಿ, ಕೊಡ್ಲಮ್ಮ?
ಹ್ಞೂ ಅಜ್ಜಿ, ಹ್ಞೂ ಹ್ಞೂ.
ಬೇಡ ಅತ್ತೆ, ಅದು ಇದೆಲ್ಲ ತಿನ್ಸೋದು ಬೇಡ. ನೀವು ಹೇಗೆ ಹೇಗೆ ಮಾಡಿರ್ತೀರೋ ಏನೋ, ಕ್ಲೀನಾಗಿ ಮಾಡಬೇಕು. ಕ್ಲೀನಾಗಿ ಮಾಡಿದ್ದೀನಮ್ಮ, ಕ್ಲೀನಾಗೆ ಮಾಡಿದ್ದೀನಿ. ನೀಟಾಗಿ ರವೆ ಹುರಿದ್ಬಿಟ್ಟು ಹಾಲು ಹಾಕಿ ದ್ರಾಕ್ಷಿ ಗೋಡಂಬಿ ಹಾಕಿ ಮಾಡಿದ್ದೀನಿ ನಾನು.
ನಾನು ಬಿಟ್ಟಿ ಬಮ್ಮ, ಅಂಗಡಿ ಕರ್ಕೊಂಡು ತಿನ್ಬಾ, ಏನಾದರೂ ತಿಂಡಿ ತಗೊಡ್ತೀನಿ.
ಹ್ಞೂ ತಾತ. ಹ್ಞೂ ಹ್ಞೂ, ಡೈರಿ ಮಿಲ್ಕ್, ಡೈರಿ ಮಿಲ್ಕ್ ಚಕಟೆ ಮಂಚು, ಡೈರಿ ಮಿಲ್ಕ್ ಅಚ್ಚಿಮ ಅಚ್ಚಿಮ್ ಚಕಬಡ ಅಚ್ಚಿಮ.
ಹೊಡಿತೀನಿ, ಇಲ್ಲೆಲ್ಲ ಲೋಕಲ್ ಬರೋದು, ಬೆಂಗಳೂರಲ್ಲಿ ಥರ ಒರಿಜಿನಲ್ ಬರಲ್ಲ ಇಲ್ಲಿ. ಏನು ತಿನ್ಬಾರ್ದು ಇಲ್ಲಿಂದ.
ಏಯ್ ಮುಚ್ಚ, ಮುಚ್ಚಿಡ ಬಾಯಿ, ಮಾತಾಡಬಾರ್ದು ನೀನ, ಮುಚ್ಚಡ ಬಾಯಿ. ತಾತ ಹಂಗೆ ಹೋಗ್ ನಾನು ಹಂಗೆ.
ಹೊಡಿತೀನಿ ಸಾನ್ವಿ, ನಿಂಗೆ ಹೊಡಿತೀನಿ, ಸುಮ್ಮನೆ ಇರ್ಬೇಕು.
ಏಯ್ ನೀನು ವಾ, ಮನೆ ಹೋಗು ನೀನ, ವಾ ಮನೆ ನನ್ನ ಮನೆ ಇದೆ ತಾತ ಅಜ್ಜಿ ನನ್ನ.
ವಾ, ತುಂಬಾ ಮಾತಾಡ್ತಾ ಇದೀಯಾ, ಹೊಡಿತೀನಿ. ಇರ್ಲಿ ಬಿಡಮ್ಮ, ಎಳೆ ಮಕ್ಳು ಬರ್ತಾ ಬರ್ತಾ ಅವರು ಕಲ್ಕಂತಾರೆ ಬುದ್ಧಿ. ಎಲ್ಲ ಅದ್ಗೆಟ್ ಹೋಗ್ತಾಳೆ ಅಪ್ಪನ ಮಾತು ಕೇಳಿ. ದೊಡ್ಡೋರ್ ಮಾತಂದ್ರೆ ಲೆಕ್ಕಕ್ಕೆ ಇಲ್ಲ ಇವಳಿಗೆ.
ಏಯ್ ನೀನ ಅಮ್ಮ, ನೀನ ನೀನ ಅಮ್ಮ. ತು ಬೆಳಗ್ಗೆ ಬೆಳಗ್ಗೆ ತು ಬೆಳಗ್ಗೆ.
ಹೊಡಿತೀನಿ ನಡಿ, ಅಜ್ಜಿಗೆ ಹೇಳ್ತೀನಿ ನಡಿ ನಿನ್ ಮೇಲೆ.
ಓ ಎಲ್ಲ ಓ ಎಲ್ಲ ಓ ನೀನು ಓ ನೀನ ಓ ನೀನ ಎಲ್ಲ ನೀನ ಓ.
ಹಂಗೆಲ್ಲ ಮಾತಾಡ್ಬಾರ್ದಮ್ಮ, ಅಮ್ಮ ಅಲ್ಲ, ಹಂಗೆಲ್ಲ ಮಾತಾಡ್ಬಾರ್ದು. ರವೆ ಉಂಡೆ ಕೊಳ್ಳ ನಾನು, ತಿಂತೀಯಮ್ಮ?
ಅಮ್ಮ ಎಲ್ಲ ನಾನ್ ನಾನ ಅಜ್ಜಿ ನಾಳೆಂದ ತಿನ್ನಾರ ಗಲೀಜು ಅಜ್ಜಿ ಅಂತ ಹೇಳಿನ. ಅಮ್ಮ ಅಮ್ಮ ನಾನು ನೀನು ಗಲೀಜು ಅಮ್ಮ, ನಾಳೆ ಒಂದು ತಿನ್ನಾರ ಅಜ್ಜಿ ಗಲೀಜು ಅನ್ನ ಅಮ್ಮ.
ಏಯ್ ಸಾನ್ವಿ, ಯಾವಾಗ ಹೇಳ್ದೆ ನಾನು ಅಜ್ಜಿ ಗಲೀಜು ಅಜ್ಜಿ ಕೊಟ್ಟಿದ್ದೇನೋ ತಿನ್ಬಾರ್ದು ಅಂತ? ಹಾ, ಎಷ್ಟೊಂದು ಚಾಡಿ ಹೇಳಕ್ ಕಲ್ತಿದ್ಯಾ? ಅಜ್ಜಿಗೆ ಹೇಳ್ತೀನಿ, ಅಜ್ಜಿ ಹೊಡೆಯುತ್ತೆ. ಹಾ ಹಾ, ಅಜ್ಜಿ ನಿಜಾನೇ ಅನ್ಕೊಬೇಕು. ಇನ್ನೆಲ್ಲೋ ನನ್ನ ಸೊಸೆ ಹೇಳ್ಕೊಟ್ಟಿರ್ಬೇಕು ನನ್ನ ಮೊಮ್ಮಗಳಿಗೆ ಅಜ್ಜಿ ಕೈಯಿಂದ ಏನು ತಿನ್ಬೇಡ ಅಂತ. ಹಾ ಹಾ, ಎಂತ ಬುದ್ಧಿ ಕಲ್ತಿದ್ಯಾ ನೀನು?
ನೀನ ಹೇಳ್ದೆ ನನ್ನ ನನ್ನ ಅಜ್ಜಿ ಕೈಗೆ ನಾಳೆಂದ ತಿನ್ನಾರ ಅಂತ ಹೇಳಿ ನೀನ ನೀನ ಹೇಳಿದ್ನ ಅಜ್ಜಿ ನಾಳೆಂದ ತಿನ್ನಾರ ನೀನು ಅಜ್ಜಿ ಗಲೀಜು ಅಂತ ಹೇಳಿದ ಅಮ್ಮ ಅಮ್ಮ.
ಅಮ್ಮ ಹಂಗೆಲ್ಲ ಹೇಳಿಲ್ಲಮ್ಮ, ಹಂಗೆಲ್ಲ ಮಾತಾಡ್ಬಾರ್ದಲ್ಲಮ್ಮ. ನಾನು ಮುದ್ದು ಗೊಂಬೆ ನೀನು, ಅಕ್ಕ ಮಾತಾಡೋದು ನೀನು ಹಂಗೆಲ್ಲ ನಾನು. ಹಾ, ಅಮ್ಮ ಹಂಗೆಲ್ಲ ಹೇಳಲ್ಲ ಮಗನೇ, ನನ್ನ ಮುದ್ದು ಬಂಗೋರಮ್ಮ ಇದು.
ಅಯ್ಯ ಕಮ್ಮ ಕಮ್ಮ ಅಮ್ಮ ಹೇಳಿದ್ನ ಅಮ್ಮ ಹೇಳಿದ್ನ ಹ್ಮ್ ಬೇಡ ಅಂತ.
ಏಯ್ ನಡಿ ನಡಿ, ಬೆಂಗ್ಳೂರ್ಗೆ ಹೋಗೋಣ ನಡಿ. ಇಲ್ಲಿದ್ರೆ ನೀನ್ ಕೆಟ್ಟೋಗ್ತೀಯ, ನಡಿ ಎದ್ದೇಳ ಮೇಲೆ.
ಪಾಪ ಪಾಪ ಬಲಿ, ನಾನು ಪಾಪ ಬೆಂಗಳೂರು ಜೈನ್ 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 ಬೆಂಗಳೂರು. ನೀನು ಹೋಗು, ನೀನು ಹೋಗು, ಪಾಪ ಬಲಿ ಪಾಪ ಪಾಪ ಪಾಪ.
ಸಾನ್ವಿ ಬಾಮ ಇಲ್ಲೇ.
ಚಾಚಾ ಚಾಚಾ ಅಂಜು ಒನ್ ನಾನು ನೀನು ಅಂಜು ಒನ್ನ ಡ್ಯಾಡಿ ಮುಕ್ಕು ಮಂತು ಅತ್ತಿಮು ಎಲ್ಲ ತಾತ ಪಾಪ.
ಏನು ಅಜ್ಜಿ ತಾತನ ಟ್ಯಾಕ್ಸ್ ಆಗ್ತಾ ಇದೆಯಾ? ಡೈರಿ ಮಿಲ್ಕ್ ಬೇಕು, ಮಂಚು ಬೇಕು, ಐಸ್ ಕ್ರೀಮ್ ಬೇಕು. ಓಹೋ, ಎಷ್ಟೆಷ್ಟು ಬೇಕಪ್ಪ ಇವಳಿಗೆ? ಸಾನ್ವಿ, ಏನೇನ್ ಬೇಕಮ್ಮ ನಿಂಗೆ?
ಮಂತು ದಡ ಮುಕ್ಕು ಅತ್ತಿಮು.
ಅಜ್ಜಿ ತಾತನ ಟ್ಯಾಕ್ಸು. ಆ
ಹ್ಞೂ ತಾತ ತಾತ ನಾನು ಪಾಪ ನಾನು ತಾತ.
ಏನೇನ್ ಹೇಳ್ತದಮ್ಮ ಇದು, ಏನೇನ್ ಹೇಳ್ತೈತೆ? ಎಷ್ಟು ಮಾತಾಡ್ತಾಳಪ್ಪ, ಎಷ್ಟು ಮಾತಾಡ್ತಾಳೆ ಮುದ್ದು ಗೊಂಬೆ.
ಪಾಪ ನಾನು ನೀನು ಜೈನ್ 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 ಬೇರೆ ಬೆಂಗಳೂರು ಅಮ್ಮ ಬೇರೆ ಬೇರೆ ಅಮ್ಮ ತಾತ ತಾತ ಅಮ್ಮ ಬೇರೆ ಅಜ್ಜಿ ಬೇರೆ.
ನೋಡ್ ಪರಮ್, ನಿಮ್ಮಮ್ಮಗೆ ಏನ್ ಹೇಳ್ತಾ ಇದ್ದಾಳೆ? ರವೆ ಉಂಡೆ ನಾನು ನಿಮ್ಮಮ್ಮ ಕೈಯಿಂದ ತಿನ್ಬೇಡ ಅಂತ ಹೇಳಿದ್ನಂತೆ ಅವಳಿಗೆ. ಹಾಗಂತ ನಿಮ್ಮಮ್ಮಗೆ ಹೇಳ್ತಾ ಇದ್ ನಿಮ್ಮಮ್ಮ ನಿಜನೇ ಅನ್ಕೊಬೇಕು ತಾನೆ?
ಪಾಪ ಅಮ್ಮ ಎಲ್ಲ ಅಜ್ಜಿ ನರೇಂದ್ರ ತಿನ್ನ ಗಲೇಜ್ ನರೇಂದ್ರ ತಿನ್ನ ಗಲೇಜ್ ಅಣ್ಣ ಅಮ್ಮ ಎಲ್ಲ ಅಮ್ಮ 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 ಪಾಪ ಅಮ್ಮ.
ಅಮ್ಮ ಹೇಳ್ತಾ ಅಜ್ಜಿ ಕೈಗಿಂತ ರವೆ ಉಂಡೆ ತಿನ್ಬೇಡ ಅಂತ? ಹಾ,
ಹ್ಞೂ ಪಾಪ ಹ್ಞೂ ಹ್ಞೂ.
ಮಕ್ಕಳು ಯಾವತ್ತೂ ಸುಳ್ಳು ಹೇಳಲ್ಲ. ನೀನ್ ಯಾವಾಗಾದ್ರೂ ಹೇಳಿರು ಆ ಮಾತು ನೀನು ಅವ್ರ ನೆನಪಲ್ಲಿ ಇಟ್ಕೊಂಡೇ ಇರ್ತಾರೆ. ನೀನ್ ಯಾಕೆ ಹೇಳ್ದೆ ತಿನ್ಬೇಡ ನಮ್ಮ ಅಮ್ಮನ ಕೈಯಲ್ಲಿಂದು ಅಂತ?
ಹಾ, ಅದಕ್ಕೆ ಅವಳು ಹೇಳ್ತಾ ಇದ್ದಾಳೆ. ಯಾಕೆ ಹೇಳ್ಬೇಕಾಗಿತ್ತು ನೀನು? ನಾನು ಹೇಳಿಲ್ಲ ಪರಂ, ನಾನು ಹೇಳಿಲ್ಲ. ಹಾಂ, ಇವಾಗ ಏನಕ್ಕೆ ನೀವು ಇಲ್ಲಿ ಕರ್ಕೊಂಬಂದಿದ್ದು? ಅದೇ ಅಮ್ಮ ಮಗು ನೋಡ್ಬೇಕು ಅಂತಾನೆ ಅದಕ್ಕೆ ಕರ್ಕೊಂಬಂದು. ಇವತ್ತೆಂಗು ಭಾನುವಾರ ಅಲ್ಲಮ್ಮ, ಅದಕ್ಕೆ. ಏನ್ ನಾನು ನೀನು ಇಲ್ಲಿ ಕರ್ಕೊಂಬಂದು ಅಪ್ಪ ಮಗಳು ಅವಮಾನ ಮಾಡ್ಬೇಕು ಅಂತಿದ್ದೀರಾ? ನಿನಗೆ ಯಾರು ಅವಮಾನ ಮಾಡ್ತಾವ್ರೆ? ಯಾರು ಅವಮಾನ ಮಾಡಿದ್ರು? ನಮ್ಮಮ್ಮ ಏನಾದ್ರು ಅವಮಾನ ಮಾಡಿದ್ರಾ? ನಮ್ಮಪ್ಪ ಏನಾದ್ರು ಅವಮಾನ ಮಾಡಿದ್ರಾ? ನೀನ್ ಹೊಟ್ಟೆ ಒಳಗೆ ಹುಟ್ಟಿರೋ ಮಗಳೇ ತಾನೇ? ಹಾ, ನೀನ್ ಯಾವತ್ತು ಹೇಳಿರ್ತೀಯ ಅದನ್ನ ನೆನಪಿಕೊಂಡು ಅವಳು ಹೇಳ್ತಾವಳೆ. ಮಕ್ಳ ಹತ್ರ ಮಾತಾಡುವಾಗ ಹುಷಾರಾಗಿ ಮಾತಾಡು, ನಿನ್ ಬುದ್ಧಿನ ಅವಳು ಕಲ್ಸ್ಬೇಡ.
ಹ್ಞೂ ಪಾಪ, ಹ್ಞೂ ಪಾಪ, ಹ್ಞೂ ಹ್ಞೂ.
ಏ ಸಾನ್ವಿ, ಮನೆಗ್ ನಡಿ, ಹೊಡಿತೀನಿ ನಿಂಗೆ ಚೆನ್ನಾಗಿ. ಇಲ್ದಿದ್ದೆಲ್ಲ ಮಾತಾಡೋದ್ ಕಲ್ತಿದ್ಯಾ?
ಏಯ್ ಏತ ಏತ ನೀನು ಅಮ್ಮ, ನೀನು ಏತ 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 ಇಬ್ರು ಏತ ಬೀತಾಳೆ ಏತ. ಅಜ್ಜಿ ಮನೆ, ನಮ್ಮನೆ ಅಜ್ಜಿ ಮನೆ. ಓ ನೀನು, ಓ ನೀನು ಅಮ್ಮ ಮನೆ ಓ.
ಅಮ್ಮ ಅಲ್ಲಮ್ಮ, ಹಂಗೆಲ್ಲ ಅನ್ಬಾರ್ದು ಕಂದ. ಆಕ ನೀನ್ ಹಂಗೆಲ್ಲ ಅನ್ನೋದು ನೀನ್ ಅಮ್ಮನ್ನ? ಹಾ, ಅಮ್ಮ ಅಲ್ಲ?
ಹ್ಞೂ ಅಮ್ಮ, ಪಾಪ ಅಮ್ಮ.
ಅಮ್ಮ ಅತ್ತೆ ಮನೆಗೆ ಹೋಗಿದ್ದ? ಪವಿ ಅತ್ತೆ ಮನೆಗೆ?
ಹ್ಞೂ ಬಬ್ಬು ಬಬ್ಬು ಮನೆ ಓಯ್ ನಾನು ಬಬ್ಬು ಬಬ್ಬು ಬಾಲು ಆಟ ಬಾಲು ಆಟ.
ಬಬ್ಲು ಜೊತೆ ಬಾಲಾಟ ಆಡ್ದಿ ಅಂತ ಹೇಳ್ತಾವಳಮ್ಮ. ಓ, ಇಬ್ರು ಬಾಲಾಟನೂ ಆಡಿದ್ರೇನಾ?
ಹ್ಞೂ ಅತ್ತೆ ಪಡೆ ಅತ್ತೆ ನಾನು ಬಬ್ಬು ಬಲಕ ಬಲಕ.
ಓ, ಅತ್ತೆನೂ ಜ್ಞಾಪಕ ಅದಮ್ಮ ಇದಕ್ಕ? ಪಿಳ್ಳಿ ಬೊಂಬೆಕಾ ಎಲ್ಲ ಜ್ಞಾಪಕ ಐತೆ. ಅಖಿಲಮ್ಮ ಅಜ್ಜಿ ಏನ್ ಮಾಡ್ತಾ ಇದ್ದಮ್ಮ?
ಅಮ್ಮ ಅತ್ತೆ ಹ್ಞೂ ತಾತ ಮಾಮ ಅತ್ತೆ ಬ ಬೋತಿನ ನಾನು.
ಅಖಿಲಮ್ಮ ಅಜ್ಜಿ, ತಾತ, ಮಾಮ ಎಲ್ಲ ಗೊತ್ತಿಂದ್ರಾ?
ಹ್ಞೂ ಬೋತಿನ ನಾನು.
ಎಲ್ಲೋಗಿದ್ದಪ್ಪ ನೀನು? ಇಲ್ಲ, ಯಾರನ್ನ ನೋಡ್ಬೇಕಾಗಿತ್ತಮ್ಮ, ಅದಕ್ಕೆ ಹೋಗಿದ್ದೆ. ಅಮ್ಮ ಏನು ತೊಂದರೆ ಇಲ್ಲಲ್ಲ, ಆರಾಮಾಗಿದ್ದೀರಲ್ಲ? ಇಲ್ಲಪ್ಪ, ಏನು ತೊಂದರೆ ಇಲ್ಲ, ಆರಾಮಾಗಿದ್ದೀರಿ. ಅಮ್ಮನ ಯಾರೋ ಬಾಡಿಗೆ ಕೇಳ್ತಾವ್ರೆ, ಕೊಡೋದೇನಪ್ಪ? ಇಲ್ಲಿ ಬಾಡಿಗೆ ಕೇಳ್ತಾವ್ರಮ್ಮ. ಓ, ಯಾರೋ ದೂರ ದೂರವ್ರಂತೆ, ಅದಕ್ಕೆ ಇಲ್ಲಿ ಬಂದಿರ್ತೀವಿ ಅಂತಂದ್ರು. ಒಂದು ಐನೂರು ರೂಪಾಯಿ ಕೊಡ್ತೀನಿ ಅಂತಂದ್ರ ನನ್ನ ಮಗನ್ ಕೇಳ್ಬೇಕಪ್ಪ ಅಂತಾನೆ, ಕೊಡೋದೇನಪ್ಪ? ಅತ್ತೆ, ಅದನ್ನ ಬೀಳಿಸ್ಬಿಟ್ಟು ದೊಡ್ಡದಾಗಿ ಮನೆ ಕಟ್ಬೇಕು ಅತ್ತೆ, ಯಾರಿಗೂ ಬಾಡಿಗೆ ಕೊಡ್ಬೇಡ್ರಿ. ಅಯ್ಯೋ, ಬಾಡಿಗೆ ಕೊಟ್ರೆ ಅವ್ರೇನು ಹೊತ್ಕೊಂಡು ಹೋಗಲ್ಲ, ಸುಮ್ಮನೆ ಇರು. ಅಮ್ಮ ಅದ್ಯಾಕೆ ಹಂಗಾಡ್ತೀಯಾ? ತಿಂಗಳಿಗೆ ಐನೂರು ರೂಪಾಯಿ ಕೊಡ್ತಾರಂತೆ, ಅಪ್ಪ ಅಮ್ಮನ್ಗೆ ಏನಕ್ಕಾದ್ರೂ ಕಷ್ಟಕ್ಕಾಗುತ್ತೆ. ಏನು ಅವ್ರಿಗೇನು ಬಾಡಿಗೆ ಕೊಟ್ಟರೆ ಹೊತ್ಕೊಂಡು ಹೋಗ್ಬಿಡ್ತಾರಾ? ಕೊಡಮ್ಮ ಕೊಡು, ಯಾಕೆ ಸುಮ್ಮನೆ ಖಾಲಿ ಬಿದ್ದಿದ್ರೆ ಕ್ಲೀನಾಗಿ ಇದ್ದಿದ್ರೆ ಮನೆ ಬಿದ್ದೋಗ್ಬಿಡ್ತೈತಮ್ಮ. ಯಾರನ್ನ ಇದ್ರೆ ಕ್ಲೀನಾಗಾದ್ರೂ ಇಟ್ಕೊಂತಾರೆ ಮನೆನಾ? ಹ್ಞೂ ಆಯ್ತಪ್ಪ, ನೀನು ಕೇಳೋಣ ಅಂತಂದ್ಬಿಟ್ಟು ಅವ್ರು ಕೇಳಿದ್ರು, ನನ್ನ ಮಗನ ಕೇಳಿ ಹೇಳ್ತೀನಿ ಅಂತ ಹೇಳಿದ್ನೆ, ಅದಕ್ಕೆ ಕೇಳಿದ್ನೆ. ಮಗುನ ಒಂದ್ ಎರಡು ದಿವಸ ಇಲ್ಲಿ ಬಿಟ್ಬಿಟ್ಟು ಹೋಗ್ರಪ್ಪ, ನೋಡ್ಕೊಂತೀನಿ ನಾನು. ಅತ್ತೆ, ನೀವು ಬೆಳಗ್ಗೆ ಹೋದ್ರೆ ಸಾಯಂಕಾಲ ಬರ್ತೀರಾ ಕೆಲ್ಸಕ್ಕೆ, ಮಗುನ ಯಾರು ನೋಡ್ಕೊಂತಾರೆ ಅತ್ತೆ? ಅಯ್ಯೋ, ಮಗು ಇಲ್ಲಿದ್ರೆ ನಾನು ಕೆಲ್ಸಕ್ಕೆ ಹೋಗಲ್ಲ ಬಿಡಮ್ಮ, ಮಗುಕಿನ ಹೆಚ್ಚ ಕೆಲಸ, ಮಗು ನೋಡ್ಕೊಂಡು ಇಲ್ಲೇ ಇರ್ತೀನಿ. ಬೇಡ ಅತ್ತೆ, ಮಗುಗೆ ಇನ್ಫೆಕ್ಷನ್ ಆಗುತ್ತೆ, ನಾನು ಬಿಡಲ್ಲ ಇಲ್ಲಿ. ಅಡುಗೆ ಮಾಡ್ತೀನಿ, ಊಟ ಮಾಡ್ರಪ್ಪ. ಬೇಡಮ್ಮ, ಊಟ ಮಾಡ್ಕೊಂಡೆ ಬಂದಿದ್ದು. ಓ, ನಿದ್ದೆ ಮಾಡ್ಬಿಟ್ಟಲ್ಲಪ್ಪ, ಡೈರಿ ಮಿಲ್ಕು ಮಂಚು ಚಾಕ್ಲೇಟು ಅನ್ಕೊಂಡು.
ಹ್ಞೂ, ನಿದ್ದೋಗ್ಬಿಟ್ಲು ನೋಡಪ್ಪ.
ಪರಮ್ ಎತ್ಕೋ, ನಿನ್ನ ಎದ್ರೆ ಗಲಾಟೆ ಮಾಡ್ತಾಳೆ, ಇಲ್ಲೇ ಇರ್ಬೇಕು ಅಂತ. ನಾವಿನ್ನು ಹೊರಡೋಣ, ಬಂದಿದ್ದಾಯ್ತಲ್ಲ, ಅತ್ತೆ ಮಾವ ನೋಡಿದ್ರಲ್ಲ. ಹಾ ಸರಿಯಮ್ಮ, ನಾವು ಬರೋಣ. ಮಗುನ ಇಲ್ಲಿ ಎರಡು ದಿವಸ ಬಿಡು ಅಂದ್ರೆ ಆತ ಇಲ್ಲ. ಬೇಡಮ್ಮ, ಭಾನುವಾರ ಭಾನುವಾರ ನಾನೇ ಕರ್ಕೊಂಬರ್ತೀನಿ, ಬೆಳಗ್ಗೆನೆ ಕರ್ಕೊಂಬಂದು ಬಿಡ್ತೀನಿ, ಸಾಯಂಕಾಲ ಕರ್ಕೊಂಡು ಹೋಗ್ತೀನಿ ನಾನು. ಆವಾಗ ನೋಡ್ಕೊಂಡು ನೀನು ಕೆಲ್ಸಕ್ಕೆ ಹೋಗ್ತೀಯಲ್ಲಮ್ಮ, ಯಾಕೆ ಸುಮ್ಮನೆ ನಿಂಗೆ ಬಾಧೆ, ಸಾಯಂಕಾಲ ಬರೋಷ್ಟಲ್ಲಿ ಸುಸ್ತಾಗಿರ್ತೈತೆ. ಅಪ್ಪ ಬರೋಣಪ್ಪ, ಅಮ್ಮ ಬರೋಣ.
ಹಾಂ ಸರಿನಪ್ಪ, ಹುಷಾರಾಗಿ ಹೋಗ್ಬಿಟ್ಟು ಬರ್ರಿ.
ಅತ್ತೆ ನಾವಿನ್ನು ಬರ್ತೀರಿ. ಹ್ಞೂ ಸರಿನಮ್ಮ.